Hi friends, welcome to my channel G K Pariniti. ಇಂದಿನ ಮೊದಲನೇ ಪ್ರಶ್ನೆ, ಭಾರತ ಯಾವ ಬಗೆಯ ಆರ್ಥಿಕ ವ್ಯವಸ್ಥೆಯನ್ನು ಆರಿಸಿಕೊಂಡಿದೆ? ಆಪ್ಷನ್ಸ್: ಉಚ್ಚ ಆರ್ಥಿಕ ವ್ಯವಸ್ಥೆ, ಮಾರ್ಕ್ಸ್ವಾದಿ, ಸಮಾಜವಾದಿ, ಮಿಶ್ರ ಆರ್ಥಿಕ ವ್ಯವಸ್ಥೆ. ಕರೆಕ್ಟ್ ಆನ್ಸರ್ ಮಿಶ್ರ ಆರ್ಥಿಕ ವ್ಯವಸ್ಥೆ. ಶ್ರೀರಾಮಾಯಣ ಮಹಾನ್ವೇಷಣಂ ಮಹಾಕಾವ್ಯದ ಕರ್ತೃ ಯಾರು? Options: Da Ra Bendre, Putina, Kuvempu, M Veerappa Moily. Correct answer M Veerappa Moily. ಭಾರತದ ಒಕ್ಕೂಟದಲ್ಲಿ ಹೊಸ ರಾಜ್ಯವನ್ನು ರೂಪಿಸುವ ಅಧಿಕಾರ ಯಾರಿಗಿರುತ್ತದೆ? ಆಪ್ಷನ್ಸ್: ಸರ್ವೋಚ್ಚ ನ್ಯಾಯಾಲಯ, ಭಾರತದ ಸಂಸತ್ತು, ರಾಜ್ಯಸಭೆ, ಕೇಂದ್ರ ಸಂಪುಟ. ಕರೆಕ್ಟ್ ಆನ್ಸರ್ ಭಾರತದ ಸಂಸತ್ತು. ಸಿಮೆಂಟ್ ಕೈಗಾರಿಕಾ ಕೇಂದ್ರವಾದ ಡಾಲ್ಮಿಯಾ ನಗರ ಯಾವ ರಾಜ್ಯದಲ್ಲಿದೆ? Options: Tamil Nadu, Jharkhand, Bihar, Chhattisgarh. Correct answer Bihar. ಭಾರತದ ಅಟಾರ್ನಿ ಜನರಲ್ರನ್ನು ನೇಮಕ ಮಾಡುವವರು ಯಾರು? ಆಪ್ಷನ್ಸ್: ಪ್ರಧಾನಮಂತ್ರಿ, ಭಾರತದ ಶ್ರೇಷ್ಠ ನ್ಯಾಯಾಧೀಶರು, ಉಪರಾಷ್ಟ್ರಪತಿ, ರಾಷ್ಟ್ರಪತಿ. ಕರೆಕ್ಟ್ ಆನ್ಸರ್ ರಾಷ್ಟ್ರಪತಿ. ಬಾರ್ಡೋಲಿ ಸತ್ಯಾಗ್ರಹದ ನೇತಾರ ಯಾರು? ಆಪ್ಷನ್ಸ್: ಸರ್ದಾರ್ ಪಟೇಲ್, ಕಾಕಾ ಕಾಲೇಕರ್, ಮಹಾತ್ಮ ಗಾಂಧಿ, ವಿನೋಬಾ ಭಾವೆ. Correct answer Sardar Patel. ಪ್ರಪಂಚದಲ್ಲೇ ಏಕೈಕ ಹಿಂದೂ ರಾಷ್ಟ್ರ ಯಾವುದು? Options: Sri Lanka, Bharat, Nepal, Bhutan. Correct answer Nepal. Cuba ಇದರಲ್ಲಿ ಒಂದು ದ್ವೀಪವಾಗಿದೆ. ಆಪ್ಷನ್ಸ್: ಶಾಂತಿ ಸಾಗರ, ಅಟ್ಲಾಂಟಿಕ್ ಸಾಗರ, ಕಪ್ಪು ಸಮುದ್ರ, ಕೆಂಪು ಸಮುದ್ರ. ಕರೆಕ್ಟ್ ಆನ್ಸರ್ ಅಟ್ಲಾಂಟಿಕ್ ಸಾಗರ. ರಿಲಯನ್ಸ್ ಕಪ್ ಯಾವ ಆಟಕ್ಕೆ ಸಂಬಂಧಿಸಿದೆ? Options: cricket, football, hockey, tennis.
Correct answer football. ಪ್ರೌಢಶಾಲಾ ಶಿಕ್ಷಣದಲ್ಲಿ ಕನ್ನಡಕ್ಕೆ ಮಹತ್ವ ನೀಡಿದ ವರದಿ ಯಾವುದು? ಆಪ್ಷನ್ಸ್: ಮಹಾಜನ್ ವರದಿ, ಸರೋಜಿನಿ ಮಹಿಷಿ ವರದಿ, ಗೋಕಾಕ್ ವರದಿ, ಎಚ್ ನರಸಿಂಹಯ್ಯ ವರದಿ. ಕರೆಕ್ಟ್ ಆನ್ಸರ್ ಎಚ್ ನರಸಿಂಹಯ್ಯ ವರದಿ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.